ಪ್ರಾಸಿಕ್ಯೂಷನ್ ಅರ್ಜಿ ಇತ್ಯರ್ಥಕ್ಕೆ ಗವರ್ನರ್ಗೆ ಕ್ಯಾಬಿನೆಟ್ ಸಲಹೆ ಕೊಡುತ್ತೆ. ಸರ್ಕಾರದ ಬಳಿ ಇರುವಂತಹ ಪ್ರಾಸಿಕ್ಯೂಷನ್ ಅನ್ನೇ ಉಳಿಸ್ಕೊಂಡಿದೆ ಸರ್ಕಾರ. ಒಂದು ಕಡೆ ಪ್ರಾಸಿಕ್ಯೂಷನ್ ಅರ್ಜಿ ಇತ್ಯರ್ಥಕ್ಕೆ ಗವರ್ನರ್ಗೆ ಕ್ಯಾಬಿನೆಟ್ ಸಲಹೆ ಕೊಡುತ್ತೆ, ಆದ್ರೆ ಮತ್ತೊಂದು ಕಡೆ ಪ್ರಾಸಿಕ್ಯೂಷನ್ ಅನ್ನೇ ಉಳಿಸ್ಕೊಂಡಿದೆ. ಸರ್ಕಾರದ ಬಳಿ ಇದೆ ಇರುವಂತಹ ಪ್ರಾಸಿಕ್ಯೂಷನ್ ಅನ್ನೇ ಸರ್ಕಾರ ಉಳಿಸ್ಕೊಂಡಿದೆ. ಇನ್ನೂರ ಆರು ತನಿಖೆಗೆ ಮಂಜೂರಾತಿ ಪ್ರಸ್ತಾವನೆ ಸರ್ಕಾರದ ಬಳಿಯೇ ಇದೆ. ಲೋಕಾಯುಕ್ತ ಸಲ್ಲಿಸಿರುವಂತಹ ಪ್ರಸ್ತಾವನೆಯನ್ನ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಒಂದ್ ಕಡೆ ರಾಜ್ಯಪಾಲರಿಗೆ ಸಚಿವ ಸಂಪುಟ ಸಲಹೆ ಕೊಡುತ್ತೆ. ಮುಖ್ಯಮಂತ್ರಿಗಳ ವಿರುದ್ಧದ ಮುಡಾ ಪ್ರಕರಣದಲ್ಲಿ ರಾಜ್ಯಪಾಲರು ಸಿಎಂ ವಿರುದ್ಧ ಬಂದಂತಹ ದೂರಿನ ಮೇಲೆ ತ್ವರಿತಗತಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಸಿಎಂ ವಿರುದ್ಧ. ಆದ್ರೆ ಬೇರೆ ಬೇರೆ ನಾಯಕರ ವಿರುದ್ಧದ ಪ್ರಾಸಿಕ್ಯೂಷನ್ ಅರ್ಜಿ ರಾಜ್ಯಪಾಲರ ಬಳಿಯೇ ಇದೆ, ಅದಕ್ಕೆ ಇದುವರೆಗೂ ಅನುಮತಿ ಕೊಟ್ಟಿಲ್ಲ. ಪ್ರಾಸಿಕ್ಯೂಷನ್ ಅರ್ಜಿ ಇತ್ಯರ್ಥಕ್ಕೆ ಗವರ್ನರ್ಗೆ ಕ್ಯಾಬಿನೆಟ್ ಸಲಹೆ ಕೊಡುತ್ತೆ. ಆದ್ರೆ ಲೋಕಾಯುಕ್ತ ಸಲ್ಲಿಸಿರುವಂತಹ ಪ್ರಸ್ತಾವನೆಯನ್ನ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಒಂದ್ ಕಡೆ ರಾಜ್ಯಪಾಲರಿಗೆ ಸಲಹೆ ನೀಡುತ್ತೆ, ಆದ್ರೆ ಇಲ್ಲಿ ಸರ್ಕಾರ ಮಾಡ್ತಿರೋದೇನು? ತಮ್ಮದೇ ಸರ್ಕಾರದ ತನಿಖೆ ಅರ್ಜಿಗಳನ್ನ ಸರ್ಕಾರ ಉಳಿಸ್ಕೊಂಡಿರೋದು ಯಾಕೆ? ಭ್ರಷ್ಟ ಅಧಿಕಾರಿಗಳ ಪರವಾಗಿ ನಿಂತಿದ್ಯಾ ಹಾಗಾದ್ರೆ ಸರ್ಕಾರ? ಭ್ರಷ್ಟಾಚಾರ ತಡೆ ಕಾಯ್ದೆ ಹದಿನೇಳು ಎ ಅಡಿ ಅನುಮತಿ ಕೇಳಿದೆ ಲೋಕಾಯುಕ್ತ. ಅಭಿಯೋಜನ ಮಂಜೂರಾತಿ ಕೋರಿ ಲೋಕಾಯುಕ್ತ ಪ್ರಸ್ತಾವನೆ ಸಲ್ಲಿಸಿದೆ ಸರ್ಕಾರಕ್ಕೆ. ಆದ್ರೆ ಆ ಪ್ರಸ್ತಾವನೆಯನ್ನೇ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಒಟ್ಟು ಇಪ್ಪತ್ತೇಳು ಇಲಾಖೆಗಳಿಂದ ಒಟ್ಟು ಇನ್ನೂರ ಆರು ಪ್ರಸ್ತಾವನೆ ಬಾಕಿ ಇದೆ. ಅನುಮತಿ ನೀಡದೆ ಅದನ್ನ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಹಾಗಾದ್ರೆ ಈ ಮೂಲಕ ಸರ್ಕಾರ ಏನ್ ಮಾಡೋದಕ್ಕೆ ಹೊರಟಿದೆ? ಭ್ರಷ್ಟರ ಪರವಾಗಿ ಸರ್ಕಾರ ನಿಂತಿದೆಯಾ ಅನ್ನೋ ಅನುಮಾನ ಬರ್ತಾ ಇದೆ. ಸರ್ಕಾರದ ಬಳಿಯೇ ಇನ್ನೂರ ಆರು ತನಿಖೆಗೆ ಮಂಜೂರಾತಿ ಸಿಗಬೇಕಾದಂತಹ ಪ್ರಸ್ತಾವನೆಗಳಿದೆ. ಒಟ್ಟು ಇಪ್ಪತ್ತೇಳು ಇಲಾಖೆಗಳಿಂದ ಇನ್ನೂರ ಆರು ಪ್ರಸ್ತಾವನೆ. ಲೋಕಾಯುಕ್ತಕ್ಕೆ ಅನುಮತಿ ನೀಡದೆ ಇದನ್ನ ಹಾಗೆ ಉಳಿಸ್ಕೊಂಡಿದೆ ಸರ್ಕಾರ. ಆದ್ರೆ ಮುಖ್ಯಮಂತ್ರಿ ವಿಚಾರದಲ್ಲಿ ಮಾತ್ರ ರಾಜ್ಯಪಾಲರಿಗೆ ಸಲಹೆಯನ್ನ ಕ್ಯಾಬಿನೆಟ್ ಕೊಡುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಮುಡಾ ಪ್ರಕರಣದಲ್ಲಿ ಕ್ಯಾಬಿನೆಟ್ ಸಭೆ ಕರೆದು ಸಲಹೆಯನ್ನ ಗವರ್ನರ್ಗೆ ಕ್ಯಾಬಿನೆಟ್ ನೀಡುತ್ತೆ. ಆದ್ರೆ ಸರ್ಕಾರದ ವಿಚಾರಕ್ಕೆ ಬರೋದಕ್ಕೆ ಹೋದ್ರೆ ಸರ್ಕಾರ ಇಲ್ಲಿ ಏನ್ ಮಾಡೋದಕ್ಕೆ ಹೊರಟಿದೆ? ಲೋಕಾಯುಕ್ತ ಸಲ್ಲಿಸಿರುವಂತಹ ಪ್ರಸ್ತಾವನೆಯನ್ನ ಹಾಗಾದ್ರೆ ಸರ್ಕಾರ ಬಾಕಿ ಉಳಿಸ್ಕೊಂಡಿರೋದು ಯಾಕೆ?
ಶ್ವೇತಾ, ಬಹಳ ಪ್ರಮುಖವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ, ಜನಾರ್ದನ ರೆಡ್ಡಿ ಜೊತೆಗೆ ಶಶಿಕಲಾ ಜೊಲ್ಲೆ, ನಿರಾಣಿ ಇವರ ವಿರುದ್ಧ ಕ್ಯಾಬಿನೆಟ್ ಒಂದು ನಿರ್ಣಯ ತೆಗೆದುಕೊಂಡು ನಿಮ್ಮ ಮುಂದೆ ಪೆಂಡಿಂಗ್ ಇರುವಂತ ಪ್ರಾಸಿಕ್ಯೂಷನ್ ಅರ್ಜಿಯನ್ನು ಇತ್ಯರ್ಥಗೊಳಿಸಿ ಅಂತೇಳಿ ರಾಜ್ಯಪಾಲರಿಗೆ ಕ್ಯಾಬಿನೆಟ್ ಸಲಹೆ ತೆಗೆದುಕೊಳ್ಳುತ್ತೆ. ಆ ಸಲಹಾ ನಿರ್ಣಯವನ್ನ ರಾಜ್ಯಪಾಲರಿಗೆ ಕಳಿಸ್ಕೊಡ್ತಾರೆ. ದುರಂತ ಏನು ಅಂದ್ರೆ, ಲೋಕಾಯುಕ್ತ ಇದೇ ಲೋಕಾಯುಕ್ತ ಸರ್ಕಾರಕ್ಕೆ ಸಲ್ಲಿಸಿರುವಂತಹ ಪ್ರಸ್ತಾವನೆಗಳು ನೋಡಿ, ಸುಮಾರು ಇನ್ನೂರ ಆರು ಅಧಿಕಾರಿಗಳ ವಿರುದ್ಧ ಇನ್ನೂರ ಆರು ಪ್ರಕರಣಗಳಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಇಲ್ಲಿಯ ತನಕ ಸರ್ಕಾರ ಈ ಪ್ರಕರಣಗಳಲ್ಲಿ ಇನ್ನೂ ತೀರ್ಮಾನ ಮಾಡಿಲ್ಲ. ಸರ್ಕಾರ ತನ್ನ ಬಳಿಯೇ ಸುಮಾರು ಇನ್ನೂರ ಆರು ಅರ್ಜಿಗಳನ್ನ ಬಾಕಿ ಇಟ್ಕೊಂಡು ಬೇರೆಯವರ ಪ್ರಕರಣದಲ್ಲಿ ರಾಜ್ಯಪಾಲರಿಗೆ ಸಲಹೆ ಕೊಡುವಂತ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಅಂದ್ರೆ ಸರ್ಕಾರ ತಾವು ಎಷ್ಟು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಅನ್ನೋದನ್ನ ತಿಳಿದುಕೊಳ್ಳದೆ ರಾಜ್ಯಪಾಲರಿಗೆ ಸಲಹೆ ಕೊಡುವಂತ ನಿರ್ಣಯವನ್ನ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಳ್ತಾರೆ. ಈ ಲೋಕಾಯುಕ್ತ ಪ್ರಾಥಮಿಕ ತನಿಖೆಯನ್ನ ನಡೆಸಿದ ಮೇಲೆ ಈ ಅಧಿಕಾರಿಗಳ ವಿರುದ್ಧ ಮೇಲ್ನೋಟಕ್ಕೆ ಒಂದಷ್ಟು ಅಕ್ರಮಗಳು ಮತ್ತು ಅಧಿಕಾರಿಗಳು ಭಾಗಿಯಾಗಿರ್ತಕ್ಕಂಥದ್ದು ಗೊತ್ತಾದ ಕಾರಣಕ್ಕಾಗಿಯೇ ಇವರ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡಬೇಕು, ಅಂದ್ರೆ ಅವರ ವಿರುದ್ಧ ತನಿಖೆ ನಡೆಸಬೇಕು, ಅನುಮತಿ ಕೊಡಿ ಅಂತೇಳಿ ಸರ್ಕಾರಕ್ಕೆ ಸಲ್ಲಿಸಿರುವಂತಹ ಪ್ರಸ್ತಾವನೆಗಳಿದು. ಸರ್ಕಾರ ಅನುಮತಿ ಕೊಡೋದಕ್ಕೆ ಯಾಕೆ ಮೀನಮೇಷ ಎಣಿಸ್ತಾ ಇದೆ? ಒಂದು ವೇಳೆ ಆ ಅಧಿಕಾರಿಗಳ ವಿರುದ್ಧ ಏನಾದ್ರೂ ತನಿಖೆಗೆ ಅನುಮತಿ ಕೊಟ್ರೆ ಅಲ್ಲಿ ಶಾಸಕರು, ಸಚಿವರು ಅಥವಾ ಇನ್ನೂ ಉನ್ನತ ಅಧಿಕಾರಿಗಳು ಏನಾದರೂ ಸಿಕ್ಕಿ ಬೀಳ್ತಾರೆ ಅನ್ನುವಂಥ ಭಯಕ್ಕೆ ಈ ರೀತಿ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ಕೆಲವರು ಸಚಿವರ ಹಂತದಲ್ಲಿ ಅನುಮತಿಗಾಗಿ ಬಾಕಿ ಉಳಿದಿದ್ದಾವೆ, ಕೆಲವು ಮುಖ್ಯ ಕಾರ್ಯದರ್ಶಿಗಳ ಹಂತದಲ್ಲಿ ಬಾಕಿ ಉಳಿದಿದ್ದಾವೆ, ಇನ್ನು ಕೆಲವು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಹಂತದಲ್ಲಿ ಕೂಡ ಬಾಕಿ ಉಳಿದುಕೊಂಡಿದ್ದಾವೆ. ಈ ರೀತಿ ಬಾಕಿ ಉಳಿಸ್ಕೊಂಡಿರೋದನ್ನ ಗಮನಿಸಿದ್ರೆ ಭ್ರಷ್ಟ ಅಧಿಕಾರಿಗಳನ್ನ ಶಿಕ್ಷೆಗೊಳಪಡಿಸೋದು ಅಥವಾ ತನಿಖೆ ಮಾಡೋದು ಸರ್ಕಾರಕ್ಕೆ ಇಷ್ಟ ಇಲ್ವೇನೋ ಅನ್ನುವಂತಹ ಮನೋಭಾವನೆ ಬರ್ತಾ ಇದೆ. ಯಾಕಂದ್ರೆ ಇನ್ನೂರ ಆರು ಪ್ರಕರಣಗಳಂದ್ರೆ ಅದೇನು ಸಣ್ಣ ಪ್ರಮಾಣದಲ್ಲ. ಕಂದಾಯ ಇಲಾಖೆಯಲ್ಲಿ ಹತ್ತತ್ರ ನಲವತ್ತು ಪ್ರಕರಣಗಳಿದಾವೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ ಅರವತ್ತೈದು ಪ್ರಕರಣಗಳು ಬಾಕಿ ಉಳಿದುಕೊಂಡಿದ್ದಾವೆ. ಸೊ ಇಂಥ ಪ್ರಸ್ತಾವನೆ ಲೋಕಾಯುಕ್ತ ಸಲ್ಲಿಸಿದಾಗ ಅನುಮತಿ ಕೊಡೋದಕ್ಕೆ ಸರ್ಕಾರ ಯಾಕೆ ಹಿಂದೇಟ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೇಕು. ಇನ್ನೂ ಕೆಲ ಪ್ರಕರಣಗಳಲ್ಲಿ ಪ್ರಕರಣಗಳ ಪ್ರಸ್ತಾವನೆಗೆ ಅನುಮತಿಯನ್ನ ನಿರಾಕರಿಸಿಯೂ ಕೂಡ ಕೆಲವು ಕ್ಯಾಬಿನೆಟ್ಗಳಲ್ಲಿ ಆ ತೀರ್ಮಾನವನ್ನ ತೆಗೆದುಕೊಂಡಿದೆ. ಹಾಗಾಗಿನೇ ರಾಜ್ಯಪಾಲರು ನಿಮ್ಮ ಮುಂದೆ ಯಾವ್ಯಾವ ಅರ್ಜಿಗಳು ಪೆಂಡಿಂಗ್ ಇದ್ದಾವೆ ಅನ್ನೋದನ್ನ ಡೀಟೇಲ್ ಆಗಿ ಪತ್ರ ವರದಿ ಕೊಡಿ ಅಂತೇಳಿ ಸರ್ಕಾರಕ್ಕೂ ಕೂಡ ಪತ್ರ ಬರೆದಿದ್ರು. ಸೊ ಆ ವರದಿ ಕೊಡುವ ಸಲುವಾಗಿ ಸಂಗ್ರಹಿಸಿದಂತ ಮಾಹಿತಿಯಲ್ಲಿ ಈ ಇನ್ನೂರ ಆರು ಪ್ರಕರಣಗಳು ನಮ್ಮ ಮುಂದೆಯೇ ಬಾಕಿ, ಅಂದ್ರೆ ಸರ್ಕಾರದ ಮುಂದೆಯೇ ಬಾಕಿ ಉಳಿದಿದೆ ಅನ್ನೋದು ಸರ್ಕಾರದ ಅರಿವಿಗೆ ಬಂದಿದೆ. ಸೊ ಈಗ ಸರ್ಕಾರ ಇವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರಾ? ಇವರು ಕ್ರಮ ತೆಗೆದುಕೊಳ್ಳದೆ ಕುಮಾರಸ್ವಾಮಿ ಅವರ ವಿರುದ್ಧ ಪರ್ಮಿಷನ್ ಕೊಡಿ, ಗವರ್ನರ್ ಅವ್ರಿಗೆ ಸಲಹೆ ಕೊಡುವಂತ ಸಲಹೆ ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಈಗ ಚರ್ಚೆಗೆ ಒಳಪಡ್ತಾ ಇರುವಂತ ವಿಷಯ. Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಪ್ರಾಸಿಕ್ಯೂಷನ್ ಅರ್ಜಿ ಇತ್ಯರ್ಥಕ್ಕೆ ಗವರ್ನರ್ಗೆ ಕ್ಯಾಬಿನೆಟ್ ಸಲಹೆ ಕೊಡುತ್ತೆ. ಮುಡಾ ಪ್ರಕರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಸಿಎಂ ವಿರುದ್ಧ. ಇದರಿಂದ ಆಕ್ರೋಶಗೊಂಡಂತಹ ಸರ್ಕಾರ ಕ್ಯಾಬಿನೆಟ್ ಸಭೆ ಕರೆಯುತ್ತೆ. ಆ ಸಭೆಯಲ್ಲಿ ಇತ್ಯರ್ಥ ಆಗತ್ತೆ. ಹಾಗಾದ್ರೆ ಈಗ ರಾಜ್ಯಪಾಲರ ಮುಂದೆ ಇನ್ನೂ ಹಲವು ಅರ್ಜಿಗಳಿದೆ. ಜನಾರ್ದನ ರೆಡ್ಡಿ ಆಗಿರ್ಬೋದು, ಅಥವಾ ಶಶಿಕಲಾ ಜೊಲ್ಲೆ ಅವರ ಪ್ರಕರಣ ಆಗಿರ್ಬೋದು, ಕುಮಾರಸ್ವಾಮಿ ಅವರ ಪ್ರಕರಣ ಆಗಿರ್ಬೋದು, ಯಾಕೆ ಇದ್ರ ಬಗ್ಗೆ ರಾಜ್ಯಪಾಲರು ಗಂಭೀರವಾಗಿ ಕ್ರಮ ತಗೋತಾ ಇಲ್ಲ? ಯಾಕೆ ಮುಖ್ಯಮಂತ್ರಿಗಳ ವಿಚಾರದಲ್ಲೇ ಇಷ್ಟು ತ್ವರಿತಗತಿಯಲ್ಲಿ ನಿರ್ಣಯವನ್ನ ತಗೊಂಡ್ರಿ? ಹಾಗಾದ್ರೆ ಅವರ ಅರ್ಜಿ ಕೂಡ ಇತ್ಯರ್ಥ ಮಾಡಿ ಅನ್ನುವಂತಹ ಸಲಹೆಯನ್ನ ಗವರ್ನರ್ಗೆ ಕ್ಯಾಬಿನೆಟ್ ಕೊಡುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಕಡೆ ನೋಡಿದ್ರೆ ಲೋಕಾಯುಕ್ತ ಸಲ್ಲಿಸಿರುವಂತಹ ಪ್ರಸ್ತಾವನೆಯನ್ನ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಇದು ಈಗ ಬಹಳ ದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಅದು ಕೂಡ ಇನ್ನೂರ ಆರು ತನಿಖೆಗೆ ಮಂಜೂರಾತಿ ಪ್ರಸ್ತಾವನೆ ಸರ್ಕಾರದ ಬಳಿ ಪೆಂಡಿಂಗ್ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.